ಐತೆ.
ಇವ್ರು ನಮ್ಮ ಸಿಸ್ಟರು, ನಾವು ನಾವು ಬ್ರದರು.
ನಮ್ಮ ಅಣ್ಣ ನೋಡಿ, ಇವರು ನಮ್ಮ ಅಣ್ಣ, ಅವ್ರು ನಮ್ಮ ಅಕ್ಕ, ಅಲ್ಲಿರೋ ನಮ್ಮ ಅಕ್ಕ, ನಮ್ಮ ಅಕ್ಕ, ನಮ್ಮ ಅಣ್ಣ.
ಸೊ ನಮ್ಮ
ಅಣ್ಣ ನೋಡಿ ಹೆಂಗ್ ಕುತ್ಕೊಂಡೈತೆ. ಹಿಂಗೆ ಹಾಕೋತಾರೆ ಒಪ್ಕೊಳ್ಳೋಣ, ಹಬ್ಬಕ್ಕೆ ಹಾಕೋತಾರೆ ಒಪ್ಕೊಳ್ಳೋಣ, ಎಮರ್ಜೆನ್ಸಿಗೆ ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ತಾರೆ ಒಪ್ಕೊಳ್ಳೋಣ, ಅಳಿಯ ಬರ್ತಾರೆ ಮನೆಗೆ ಅಂದ್ಬಿಟ್ಟು,
ಇಲ್ಲ, ಅವ ಹೇಳಿದ್ದಾವಲ್ಲ, ಇಲ್ಲ ಕದಿಯವ. ಹೌದು, ಹಬ್ಬದ ದಿನ. ಇಲ್ಲ ಮಗ, ದೇವಸ್ಥಾನಕ್ಕೆ ಹೋಗದ ಹಬ್ಬದ ದಿನ ಹಾಕೊಂದಿನ ಮಕ್ಕ ಕಡಿಮೆ ಬಿಡ್ಗಿರೆ.
ಅಲ್ಲ ಅಳಿಯ ಬರ್ತಾರೆ ಮನೆಗೆ ಅಂದ್ಬಿಟ್ಟು ಈ ಲೆವೆಲ್ ಬಟ್ಟೆ ಹಾಕೊಂಡವ್ರಲ್ಲ.
ಅವ್ರ ಅವ್ರೇ ತಿಳ್ಕೊಬೇಕು, ಈ ಬಟ್ಟೆ ಹಾಕೊಂಡು ಎಲ್ಲಿ ಹೋಗಿ ಕಡೆ ತಿಳ್ಕೊಬೇಕು.
ಕುಡಿ ಕುಡಿ ಅಂತೂ ನಂಗೆ ಕಾಫಿ ಕುಡಿಬೇಕಾದ್ರೆ ಐನೂರು ರೂಪಾಯಿ ಕೊಡು ಅಂದೆ.
ನಿನ್ಗೆ ಗೊತ್ತಿದ್ಯಾ?
ಏನು ಕಣ ಈ ಐನೂರು ರೂಪಾಯಿ?
ಕಾಫಿ ಕುಡಿಬೇಕು, ಕಾಫಿ ಕುಡಿದ್ರೆ ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಕಾಫಿ ಕುಡಿತಾಳೆ ಇವಾಗ, ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ.
Thank you so much.
ಕಾಲು ಅಂತ ಈಗ ಇಕ್ಬೇಕೀಗ.
ನಾನು ಚಿಕ್ಕೋಳದಾಗಿಂದನೂ ಇದು ನಮ್ಮಮ್ಮನ ಬಿಟ್ಟು ಹೋಗ್ತಾ ಇಲ್ಲ. Hello friends, welcome back to my channel. So ಇವತ್ತು ಸಂಡೇ. ಅತ್ತೆ ಬಂದ್ಬಿಟ್ಟು ಅವರ ತಾಯಿಗೆ ಪಕ್ಷ ಮಾಡ್ತಿದ್ದಾರೆ, ಅವ್ರ ತಮ್ಮಂದಿರು, ಅದರಿಂದ ಅಲ್ಲಿ ಹೋಗಿದ್ದಾರೆ. ನಮ್ಮ ಮಾವ ಫುಲ್ ಸ್ಲೀಪಿಂಗ್ ಮೋಡಲ್ಲಿದ್ದಾರೆ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಇವತ್ತು ಅಪ್ಪ ಅಮ್ಮ ಊಟಕ್ಕೆ ಕರೆದಿದ್ದಾರೆ, ಊಟಕ್ಕೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಸಂಜೆ ಹೋಗೋ ಬದಲು ಹೆಂಗ್ರು ಅತ್ತೆ ಇಲ್ವಲ್ಲ, ಎಲ್ಲ ಕೆಲಸ ಮಾಡಿ ಮುಗಿಸಿ ಈಗ ಕರೆಕ್ಟಾಗಿ ಒಂದು ನಿಮಿಷ, ಹನ್ನೆರಡು ಆರು ಎಲ್ಲ ಕೆಲಸ ಮುಗ್ದಿದೆ. ಅದರಿಂದ ಅತ್ತೆ ನೀನು ಹೊರಡು, ಹರಿ ಬಂದಮೇಲೆ ಹರಿ ಜೊತೆ ನೈಟ್ ಊಟ ಮಾಡ್ಕೊಂಡು ಬರುವಂತೆ ಅಂದರು. ಅದರಿಂದ ಈಗ ಹೊರಡ್ತಾ ಇದ್ದೀನಿ. ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ಗಂಟೆನೇ ಆಗೋಗುತ್ತೆ. ನಾನು ಬಸ್ ಸ್ಟಾಪ್ ಹೋಗಿ ಬಸ್ ಸಿಕ್ಕಿ ನಾನು ಮನೆ ತಲುಪೋಷ್ಟರಲ್ಲಿ, ನಾನು ಯೂಶ್ವಲಿ ಒಬ್ಬಳೇ ಆಟೋಲೆಲ್ಲ ಹೋಗಲ್ಲ, ಭಯ ಅಂತ ಅಲ್ಲ, ಏನಕ್ಕೆ ಸುಮ್ಮನೆ ಇನ್ವೆಸ್ಟ್ ಮಾಡೋದು, ನಮಗೋಸ್ಕರ ಗೌರ್ಮೆಂಟ್ ಬಸ್ ಬಿಟ್ಟಿದೆ, ಸೊ ಬಸ್ಸಲ್ಲಿ ಹೋಗೋಣ ಅಂತಷ್ಟೇ. ಸೊ ನೋಡಿ, ಕಿಚನ್ ಫುಲ್ ಕ್ಲೀನ್ ಆಗಿದೆ. ಒಂದು ನಿಮಿಷ, ಈ ಕಡೆ ಬಂದರೆ ಬಿಸಿ ಬಿಸಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಈ ಕಡೆ ಬಂದರೆ ರೈಸ್ ಮಾಡಿದ್ದೀನಿ. ಸೊ ಫುಲ್ಲು ಕಿಚನ್ ಎಲ್ಲ ಕ್ಲೀನ್ ಆಗಿದೆ. ಈಗ ಹೊರಡಬೇಕು. ಯಾಕೋ ಕಣ್ಣು ಮುಚ್ಚಿದ್ರೆ ಸಾಕು ನಿದ್ದೆ ಬರೋ ಥರ ಆಗ್ತೈತೆ. ಬಟ್ ಬೇರೆ ದಿನ ಬೇಗ ಎಚ್ಚರಿಕೆ ಆಗಲ್ಲ, ಸಂಡೇ ಬೇಗ ಎಚ್ಚರಿಕೆ ಆಗುತ್ತೆ. ಸಿಕ್ಸ್ ತರ್ಟಿಗೆ ಎಚ್ಚರಿಕೆ ಆಯಿತು. ಅಲಾರಾಮ್ ಇಟ್ಟಿದ್ದು ಸೆವೆನ್ ತರ್ಟಿಗೆ, ಎಚ್ಚರ ಆಗಿದ್ದು ಸಿಕ್ಸ್ ತರ್ಟಿಗೆ. ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತಂಗಾಗುತ್ತೆ, ಆಮೇಲೆ ಹೋಗುತ್ತೆ. ಸೊ ಇವಾಗ ಅಮ್ಮನ ಮನೆಗೆ ಹೋಗ್ತಿದ್ದೀನಿ, ಹೆಂಗಿರುತ್ತೆ ಏನು ಇವತ್ತಿನ ಡೇ ಅಂತ ನೋಡಿಸ್ತೀನಿ. ಸೊ ಬನ್ನಿ.
ಏನಮ್ಮ? ಅಲ್ಲ, ಹನ್ನೊಂದು ಹನ್ನೊಂದು ಗಂಟೆ ಬರ್ತೀನಿ.
ಯಾರೋ ಹೇಳಿದ್ರು ಒಂದು ಗಂಟೆಗೆ ಬರ್ತೀಯ ಅಂತ, ನಾನು ಹನ್ನೆರಡುವರೆಗೆ ಶಾರ್ಪ್ ಇದ್ದೀನಿ ನೋಡು.
ಅವ್ರಂದ್ರು ಇಲ್ಲ, ಬರ್ತೀನಲ್ಲಪ್ಪ ಇನ್ನೂ ಬೇಗನೆ ಅಂದ್ರು.
ಯಾರೋ ಕಳ್ಸಕ್ಕೆ ಅವ್ರು ಹೇಳವ್ರೆ ಮನೇಲಿ.
ಹ್ಞೂ,
ನೀರಿಲ್ವಾ? ಇಲ್ಲ ಐತಕ್ಕ.
ನಿಮಗೆ ಕುಡಿಕೆ.
ಬೇಡಪ್ಪ ಅಕ್ಕ. ಇಲ್ಲಿ ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗೈತಾ ನೋಡ್ದ. ನಮ್ಮಮ್ಮ ನೋಡಿ ಮನೆ ಹಿಂಗಿಡ್ತಾರೆ ನೀಟಾಗೆ. ಇದು ಯಾವಾಗ ತಗೋತು? ನಂಗೆ ಗೊತ್ತಿದೆ ನಂಗೆ ಕಳ್ಳಿ ಮಮ್ಮಿ
ಯಾವ ಯಾವ ಅವೇ ಅವ ಅವೇ ಸೂಪರ್ ಕಾಣಿಸ್ತಾರೆ ನಿಮಗೆ.
ಯಾವ್ದು ಅಲ್ವಾ?
ಹ್ಞೂ,
ಅಲ್ಲ, ಯಾವಾಗ ತಗೋದು ಸೋಫಾ ಕವರ್ ಅಕ್ಕ?
ಹೋಗೋಣ ತಂದಿದ್ದು ಇದು
ನಾನು ಹೋದಾಗ ಸ್ಕೈ ಬ್ಲೂ ಕಲರು ಮತ್ತು ಇದು ತೊಗೊಂಡು ಬಂದ್ವಿ.
ಇವ್ರ ಮನೆಯಿಂದ
ಚೆನ್ನಾಗೈತಣ್ಣ.
ಪೆಟ್ರೋಲ್ ಬಂಕ್.
ಎಲ್ಲ ಬೆಳಗ್ಗೆನೆ ಎದ್ದು ಪೂಜೆ ಗೀಜೆ ಎಲ್ಲ ಮಾಡ್ಬಿಟ್ಟೈತೆ
ಹ್ಞೂ,
ನೋಡಿ. ಇದು ನಮ್ಮ ಡ್ಯಾಡಿ ರೂಮು, ನಮ್ಮ ಡ್ಯಾಡಿ ರೂಮು, ನಮ್ಮ ಡ್ಯಾಡಿ ರೂಮು.
ಅಲ್ಲೇ ಲೈಟ್ ಹಾಕು.
ಏನೋ ಹಾಕಿದ್ದೀನಿ, ಸೂಪರ್ ಆಗಿದೆ. ಹ್ಞೂ, ನ್ಯೂಸ್ ಪೇಪರ್ ಬೇರೆ ಸ್ಟಾಕ್ ಇಕ್ಕೊಬಿಟ್ಟಿದ್ಯಾ ಅಲ್ಲಿ.
ಹಾಂ, ಡೈಲಿ ಪೇಪರ್ ಓದ್ತೀನಿ.
Single size two thousand
ಹ್ಞೂ
five ಹಂಡ್ರೆಡಾ?
ಇಲ್ಲ, one thousand seven hundred twenty percent off, twenty percent discount.
Single
ಹ್ಞೂ, ಸಿಂಗಲ್. ಇಲ್ಲ, ಮಷೀನ್ ವಾಶ್ ಮಾಡಿ ಏನು ಮಾಡಿ ಏನು ಬರೋಲ್ಲ.
ತೌಸಂಡ್ ಫೈವ್ ಹಂಡ್ರೆಡಾ?
Thousand seven hundred twenty percent discount.
Seven hundred. Queen ಸೈಜಾ ಸಿಂಗಲಾ?
Single. Double ಬೇಕಾ? ಡಬಲ್ ಇದೆಯಾ?
ಇಲ್ಲ ಇಲ್ಲ, ಇದು ಬ್ಲ್ಯಾಂಕೆಟ್ ಎಲ್ಲ ಹೊತ್ಕೊಳ್ಳೋದಲ್ವಾ?
ಹಾಂ, ಇದು ಕೊಡೋದು.
ಇವಾಗ ಇದನ್ನೆಲ್ಲ ಹಾಕಿದ್ಮೇಲೆ ಖಾರ ಮಾಡ್ಬಿಡ್ತದೆ. ಚೂರು ಹಾಕು. ಹ್ಞೂ ಹಾಕು,
ಅಪ್ಪಿ ತಾವು ನಾನು ರಾತ್ರಿ ಎಲ್ಲ ನನ್ಗೆ ಅತ್ತ ಕೊಡು ಇತ್ತ ಕೊಡು, ನೀನು ಅಪ್ಪ ಅರ್ಧ ಬರ್ಧ ತಂಗಿ ಮಾಡಿದಲ್ವ?
ಸಾಕಕ್ಕ. ಒಂಥರ ಅದು ಎಣ್ಣೆ ಒಂಥರ ಇದ್ರ ಥರ ಇದೆ, ಸಾಕ್ಬಿಡು.
ಹ್ಮ್ ನಾನು ಅಪ್ಪಿ ತಾವು ಅದೇ ತಗೊಳ್ಳಂತ ರಾತ್ರಿ ಎಲ್ಲ ಕೇಳ್ಬೇಕಲ್ವಾ?
ಹಾಂ,
ಅದಕ್ಕೆ ಹೋಗಿ ನಾನು ಅಪ್ಪಿ ಹತ್ರ ಮನೆ ಕೂತೀನಿ ಅಂತ.
ಏನೇನು ಕೇಳಬೇಕು ಅಂತ
ಹಾ, ಬೆಳಗ್ಗೆ ಏನೇನ್ ಬೇಕು ಅಂತ ಅವ್ನು ಕೇಳ್ಬೇಕಲ್ಲ.
ಅಲ್ಲಿ ಬರ್ತಾ ವರ್ಕೌಟ್ ಆಗಲ್ವಲ್ಲ.
ಅಲ್ಲಿದ್ರೆ ವರ್ಕೌಟ್ ಆಗಲ್ವಲ್ಲ, ಕೇಳೋಕ್ಕಾಗಲ್ವಲ್ಲ, ಬರೋದ್ ಲೇಟ್ ಆಗುತ್ತದೆ. ಅದಕ್ಕೆ ಅಪ್ಪಿ ಹತ್ರ ನಾನು ಏನೇನ್ ಬೇಕು ಅಂತ ಕೇಳ್ಕೊಬೋದಲ್ಲ, ಅದಕ್ಕೆ ನಾನು ಅಲ್ಲಿ ಮನಿಕತ್ತೀನಪ್ಪ ಅಂತಾರಂತೆ.
ಹ್ಞೂ, ಸಖತ್ ಇಷ್ಟ ಅಣ್ಣನ್ ಕಂಡ್ರೆ.
ಹ್ಮ್
ಅಲ್ಲೇ ಕಟ್ಕೊಳ್ಳ, ಇಲ್ಲ ಕಟ್ಟಿ ಕಟ್ಟಿ ಒಂದು ಪ್ಲೇಟಲ್ಲಿ ಹಾಕೊಳ್ಳ?
ಅವಳು ಅಲ್ಲೇ ಅಲ್ಲೇ ಕಟ್ಕೋಬಹುದು, ತಕೋಗಲ್ಲ ಅಲ್ಲಿ ಇಟ್ಕೋ.
ಪ್ಲೇಟು ಹ್ಞೂ ಕೊಟ್ಬಿಡು. ಹಾಂ ಹ್ಞೂ
ಕೇಳಿದ್ರಾ? ಕೇಳಿದ್ರಾ?
ನಿಮ್ಮ ನಾನು ತಗೊಬತ್ತೀನಿ ಬಿಡಕ್ಕ, ನಾನು ತಂದ್ಕೊಡ್ತೀನಿ ಬಿಡಕ್ಕ.
ಈರುಳ್ಳಿ ಅವು
ಹೇಳು ಮೊದಲೇ. ಇವತ್ತೇನು ಬಿಸಿಲಿಲ್ಲ ಅಕ್ಕ, ಇದೆಯಾ? ನಾನು ಬಟ್ಟೆ ಎಲ್ಲ ಒಗ್ದಾಕೊಂಡು ಒಣಕ್ ಬಂದಿದ್ದೀನಿ ಪ್ಯಾಸೇಜಲ್ಲೆಲ್ಲ ತೊಳೆದ್ಬಿಟ್ಟು. ಇವತ್ತು ಕೆಲಸ ಬರಲ್ವಲ್ಲ, ಅದಕ್ಕೆ.
ಹಾ, ಮಧ್ಯಾಹ್ನ ನಿನ್ನೆನೆ ಇದ್ದ ಇದ್ದು ಇಲ್ಲಿ ನಮ್ಗಿಲ್ಲ, ತಮಿಳ್ನಾಡಿಗೆ ನಿನ್ನೆಯಿಂದನೇ ಶುರುವಾಗೋಗೋದು ಅಮಾಸೆ.
ನಮ್ಮಮ್ಮ ಒಂದೇ ಒಂದು ಉಂಡೆ ಹಾಕ್ಬಿಟ್ಟು ಟ್ರೈಯಲ್ಲಿ ನೋಡ್ತಾ ಅವ್ರೆ, ಬೆಂತ ಬೆಂತ ಅಂತ, ಹೊಡೆದಿಲ್ವಾ ಅಂತ. ಎಷ್ಟೇ ಇದು ಎಕ್ಸ್ಪೀರಿಯನ್ಸ್ ಇದ್ರು ಭಯ ಆಗುತ್ತಲ್ಲ ಅಕ್ಕ.
ಈರುಳ್ಳಿ ಸೋಸ್ಬಾರ್ದು.
ಈಗ ತುಪ್ಪ ಮಾಡ್ತಾ ಇಲ್ವಾ?
ಮಾಡಿದೀನಿ, ಕೊಡ್ತೀನಿ.
ಕೊಡ್ತೀಯಾ? ಖಾಲಿಯಾಗಿ ಹೋಗಿತ್ತು ನನಗೂ.
ಇದ್ದೇ ತಗೊಂಡೋಗಿದ್ದ ಬಾಟ್ಲಿ.
ಹ್ಞೂ, ಅದನ್ನೇ ಕೊಡು. ಡಬ್ಬ ಬೇಡವಾ?
ಇದು ಕೊಟ್ಬಿಡಮ್ಮ ಆಮೇಲೆ
ಚಿಕ್ಕದಲ್ಲಿ ಕೊಡು.
ಬೇಡ, ತಗೋ.
ಹಾಂ,
ಸಾಯಂಕಾಲ ತಗಮ್ಮ.
ಜಾಗ ಬಿಡು, ಕೊಡು.
ಹ್ಮ್.
ಹ್ಮ್.
ಮೇಲೆ ಮುಚ್ಚಮ್ಮ.
ಯಾವ್ದಕ್ಕ ಇದಲ್ವಾ?
ಹಾ ಹಾ, ತೊಳಿಬೇಕು.
ತೊಳಿಲ್ಲ.
ಇರ್ಲಿ ಬಿಡು, ತೊಳಿತೀನಿ, ತೊಳೆದ್ ಮಾಡ್ತೀನಿ.
ನಮ್ಮ ಅಮ್ಮನ ಫೇವ್ರೇಟ್ ಪಾತ್ರೆ ಇದು. ಚಿಚಿ ಸಾರು ಮಾಡೋಕ್ಕೆ, ಮಸಾಲೆ ಸಾರು ಮಾಡೋಕ್ಕೆಲ್ಲ ಇದನ್ನೇ ಬಳಸೋದಲ್ಲಕ್ಕ. ಆ್ಯಕ್ಚುಲಿ ಇದು ರೈಸ್ ಕುಕ್ಕರು. ಎಲ್ಲಿ ಹುಡುಕ್ತಾ ಇದೀಯಾ?
ಒಂದೇ ಎಲ್ಲ ಹಾಕಿರೋದು.
ಹ್ಞೂ,
ಐ ಎಲ್ಲಪ್ಪ ಅದು?
ನೀನು ಎಲ್ಲ ಹಾಕಿದ್ದೆ ಅಲ್ಲೇ ನೆನ್ಪಿಕೊಂಡಿರ್ಬೇಕಾಗಿತ್ತು. ಯಾವ ಕಡೆ ಹಾಕಿದ್ದೆ? ಇಲ್ಲ ಇಲ್ಲ, ಅದೆಲ್ಲ ಮಾಂಸ. ಸಿಕ್ತು ಸಿಕ್ತು, ಕೇಡಿ ಸಿಕ್ತು.
ಹ್ಮ್, ಹೊಡೆದಿಲ್ಲ ಅಲ್ಲ,
ಹೊಡೆದಿಲ್ಲ,
ದೇವ್ರವಾಗ ಹಾಕ್ಬೋದು.
ಧೈರ್ಯವಾಗಿ ಹಾಕು.
ನೀರ್ ಹಾಕಿ, ತಟ್ಲಿ ನೀರ್ ಹಾಕ್ಬಿಡ್ತೀನಿ.
ಏನಕ್ಕ? ಹ್ಞೂ, ಹಾಕ್ತಾರಲ್ಲ ಸುತ್ತಲೂ ಹಾಕು ನೀನೆ, ನೀನು ಹಾಕೋದ್ರೆ ಸರಿ. ನಮ್ಮಮ್ಮ ನೋಡಿ ಬಾಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ. ಈ ಥರ ಬಾಕ್ಸ್ ಬೇಕು ಅಂತ ಕೇಳಿದ್ದಾರೆ, ಹುಡುಕ್ತೀನಿ ನಾನು. ಹುಡುಕ್ಬಿಟ್ಟು ಬುಕ್ ಮಾಡಬೇಕು.
ಅದೇ ಇವೆಲ್ಲ ಒಂಥರ ಅಸಹ್ಯ ಕಾಣಿಸ್ತದೆ ನೋಡಿ, ಇವು ಇಷ್ಟು ನೀಟಾಗಿ ಕಾಣಿಸುತ್ತೆ, ಇದಿಷ್ಟು ನೋಡಿ ಹೆಂಗ್ ಕಾಣಿಸ್ತವೆ.
ಹ್ಞೂ, ಅಷ್ಟೊಂದೇನು ಕೆಟ್ಟದಾಗಿಲ್ಲ, ಬಟ್ ಅಲ್ಲಿ ಹುಡುಕ್ ಹುಡುಕ್ತೀನಿ.
ಹ್ಮ್.
ಉಪ್ಪು ಖಾರ ಹುಳಿ ಎಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಕೈಮಾ ಉಂಡೆ ಹಾಕ್ತಾರೆ.
ಕೈಮಾ ಉಂಡೆ ಇಷ್ಟ ಆಗ್ತಿದ್ರೆ ನೀನು ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ಬೇಕಾಗಿತ್ತು ಅನ್ಸುತ್ತೆ. ಇಲ್ಲ ಹಿಡಿತಿದೆ. ಒಂದ್ಸಲ ರೆಸಿಪಿ ನೋಡ್ಸಿದ್ಯಲ್ಲ ನಂಗೆ ಕೈಮಾ ಉಂಡೆ ಸರ್ದು ಕೆಳಗಡೆ ಮನೇಲಿ ಹಳೇ ವಿಡಿಯೋಲಿ ರೆಸಿಪಿ ಇದೆ.
ಹ್ಮ್ ತೋರ್ಸಿದೆ.
ಸೊ ಈಗ ನಾನು ಬರೋಷ್ಟ್ರಲ್ಲಿ ನಮ್ಮಮ್ಮ ಬಂದ್ಮೇಲೆ ರೆಡಿ ಮಾಡ್ತು. ಬಟ್ ನಾನು ನಮ್ಮಪ್ಪ ಎಲ್ಲೋ ಹೊರಗಡೆ ಔಟಿಂಗ್ ಹೋಗ್ಬಿಟ್ಟು ಬಂದಿದ್ವಿ. ಸೊ ಅಷ್ಟ್ರಲ್ಲಿ ನಮ್ಮಮ್ಮ ಮಸಾಲೆ ರೆಡಿ ಮಾಡ್ಬಿಟ್ಟಿತ್ತು.
ನೀರು ಒಂದ್ ತೊಟ್ಟು ನೀರು ತೊಕ್ಕಿಸ ಇದ್ ಮಾಡ್ಬಾರ್ದು, ಹೊಡೆದೋಯ್ತವೆ.
ಹ್ಮ್
ಈರುಳ್ಳಿ ಸೋಕಿಸ್ಬಾರ್ದು.
ಹ್ಮ್ ಅಲ್ವಾ ರೆಡಿ? ನಾನು ನೀನು ಫೋರ್ ಪ್ಯಾಕ್ಗೆ ಸೋಫಾ ಕವರ್ ಶಾಪಿಂಗ್ ಮಾಡಕ್ ಹೋಗಿದ್ವಿ ಅಲ್ಲ, ಸೋಫಾ ಕವರ್
ಹ್ಞೂ ಬುಕ್ ಮಾಡೋದು ಹ್ಞೂ ಅಲ್ಲೆಲ್ಲ ರೇಟ್ ಜಾಸ್ತಿ ಅಲ್ಲಿ.
ಅದಕ್ಕೆ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಹಾಕೋತಾರೆ ಒಪ್ಕೊಳ್ಳೋಣ, ಹಬ್ಬಕ್ಕೆ ಹಾಕೋತಾರೆ ಒಪ್ಕೊಳ್ಳೋಣ, ಎಮರ್ಜೆನ್ಸಿಗೆ ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ತಾರೆ ಒಪ್ಕೊಳ್ಳೋಣ, ಅಳಿಯ ಬರ್ತಾರೆ ಮನೆಗೆ ಅಂದ್ಬಿಟ್ಟು,
ಇಲ್ಲ ಅವ ರೇಟ್ ಇದ್ದಾವಲ್ಲ ಇಲ್ಲ ಕಂಡಿಯವ. ಹೌದು, ಹಬ್ಬದ ದಿನ ಇಲ್ಲ ಮಗ, ದೇವಸ್ಥಾನಕ್ಕೆ ಹೋಗದ ಹಬ್ಬದ ದಿನ ಹಾಕೊಂದಿನ ಮಕ್ಕ ಕಡಿಮೆ ಬಿಡ್ಗಿರೆ.
ಅಲ್ಲ ಅಳಿಯ ಬರ್ತಾರೆ ಮನೆಗೆ ಅಂದ್ಬಿಟ್ಟು ಈ ಲೆವೆಲ್ ಬಟ್ಟೆ ಹಾಕೊಂಡವ್ರಲ್ಲ.
ಈ ಅವ್ರ ಅವ್ರೇನ್ ತಿಳ್ಕೊಬೇಕು, ಈ ಬಟ್ಟೆ ಹಾಕೊಂಡು ಎಲ್ಲೋ ಹೋಗಿ ಕಡೆ ತಿಳ್ಕೊಬೇಕು.
ತಂಗಿ
ಹ್ಞೂ, ಚೆನ್ನಾಗಿ ಕಾಣ್ತದೆ ಹೆಂಗ್ ಹಾಕೊಂಡ್ರೆ.
ಇದು ನಾನ್ ಕೊಡ್ಸಿದ್ದಲ್ಲ ಮಗಳ ಪ್ರೀತಿಗೆ ಜಾಸ್ತಿ ಹಾಕೊಂಡ್ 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 ಉಚ್ತೈತಪ್ಪ.
ಹ್ಮ್ ಇಲ್ಲ, ಉದ್ದಿದ್ದಲ್ಲ ಮಗ, ಇನ್ನೊಂದ್ ಜೊತೆ ಇವರು ರಾಜೇಂದ್ರ ಕೊಟ್ಟಿವು.
ಆಂಟಿ ಕೊಡ್ಸಿರೋದು ಕರೆಕ್ಟ್ ಸೈಜ್ ತಂದಿದ್ದೀನಿ.
ಹಾ, ಏನು ಮಗ ಆಯ್ತು, ಹೊರ್ಟೋಗೋ ಮಗ.
ಹಿಂಗೆ ಸರಿ ಅಲ್ಲ ಮಗ, ಹಿಂಗ ಹಾಕಂದ್ರೆ ಅವತ್ ಪಿನ್ನ ಮಾಡಾಕಿದೆ ಬಿದ್ದಿ ಬಿದ್ದಿ ಹೋಯ್ತಿತ್ತು.
ಹಂಗೂ ಹಾಕ್ಬೋದು,
ಬೇಡ ಬೇಡ, ಹಿಂಗೆ ಹಾಕೊಂಡ್ ಸರಿ. ಏ, ಅಲ್ಲ ಇವಂದು ಮಗ, ಅಯ್ಯೋ ಬಟ್ಟೆಗಳು ಇಷ್ಟ ಹೋಗುತ್ತೆ ನೀನು ನಂಬರ.
ಕರೆಕ್ಟ್ ಆಗಿದೆ ಬಿಡೋಣ. ಏನಣ್ಣ ಮನೆ ಕಡೆ ನಿಂದು ನಿಂದು
ಹ್ಞೂ, ನಂದು.
ಆ
ಅಣ್ಣ ನೋಡಿ ಹೆಂಗ್ ಕುತ್ಕೊಂಡೈತೆ ಹಿಂಗೆ
ಏನು ಮಗ,
ಮುಂದಕ್ಕದಂಗೆ ಹಿಂಗೆ ಅಡ್ರೆಸ್.
ಚೆನ್ನಾಗಿ ತಿಂದ್ರೆ ಮಕ್ಳಿಗೆ ಸೆಗಾಯ್ತದೆ, ಜೊತೆಗೆ ನಂಗೂ ಸೆಗಾಯ್ತದೆ.
ಅಕ್ಕ
ಇದಾಕಯ್ಯ ಲೈಟ್ ಅಯ್ಯೋ ಇದಾಕು.
ಹಾ, ಇದು ಯಾವ ಕಾರಣಕ್ಕೆ ಪಾಪ ಆಗ್ತಕ್ಕಲ್ಲ, ಪಾಪ ಎಲ್ಲ ಗೊತ್ತಾಗ್ತದೆ, ಗೊತ್ತಿಲ್ಲ. ಹಾ, ಇದೆ ಇದೆ. ಹಾ, ಪಾಪ ಏನೋ ಮಾಡ್ತಾನೆ.
ಏ ಅವನ್ ಬಲೆ ಬುದ್ಧಿ ಐತೆ ಬಿಡು ಅವನ್ಗೆ.
ಎರಡು ತರ ದಸರಾ ನೆಟ್ಟಿದ್ದೀನಿ. ಅಲ್ಲಮ್ಮ ಇವ ಅಯ್ಯೋ ಇದೇನು ಕಾಡ್ ಗಿಡ ಟ್ಯಾಂಕಲ್ಲ
<laughs>
ಏನೋ ಎಲ್ಲ ಬಿದ್ದಾವೆ. ಅಲ್ಲಿ ಏನೋ ಆಗದೆ ಕಾಲು ಅಂತ ಈಗ ಇಕ್ಬೇಕೀಗ ನೋಡಿ
ನಾನ್ ಚಿಕ್ಕೋಳದಾಗಿಂದನೂ ಇದು ನಮ್ಮಮ್ಮನ ಬಿಟ್ಟು ಹೋಗ್ತಾ ಇಲ್ಲ. ಹ್ಮ್ ನೋಡಿ ನಮ್ಮಮ್ಮನ್ಗೆ ಹಂಗೇನೆ.
ಇಲ್ಲಿ ನಾನು ಅಮ್ಮಗೂ ಹೋಗಿತ್ತು ಪಾಪ ನಿನ್ನೆ ಇಕ್ಕತ್ತು ಕೂತ್ಕಂಡಿ.
ನಿನ್ನ ಪ ನಿನ್ ನೆಕ್ಸ್ಟ್ ಪಲ್ಲವಿಗೆ ಬಂದಿರೋದು, ಪಲ್ಲವಿ ನೆಕ್ಸ್ಟ್ ಅಮ್ಮುಗೆ, ಪಲ್ಲವಿಗೂ ಆಗ್ತಿತ್ತು, ಪಲ್ಲವಿಗೂ ಆಗುತ್ತಾನೆ ನೋಡಿ.
ಅಮ್ಮುಗೆ ಪಾಪ ಅಮ್ಮಗೂ ಹಂಗೆ ಹೋಗದೆ. ಹ್ಮ್
ನಮ್ಮ ನಾನ್ ಚಿಕ್ಕ ಹುಡುಗಿದ್ದಾಗಿಂದನೂ ನಮ್ಮಮ್ಮ ಇದನ್ನ ಬಳಸುತ್ತೆ. ನಮ್ಮಮ್ಮನ ಕಾಲದ ಸೈಬಲ್ ವರ್ಕ್ ಆಗುತ್ತಲ್ಲ ಇದು.
ಹ್ಮ್
ಯಾರಿಗಾರು ಕಾಲು ಕೈ ಒಡ್ಕೊಂಡಿದ್ರೆ, ಕೈಯೆಲ್ಲ ಜಿತ್ ಜಿರ್ತ್ಕೊಂಡಿದ್ರೆ, ಹ್ಮ್ ಅಮ್ಮು ಯಾವ ಸ್ವಲ್ಪ ನೀರು ಹೋಯ್ತಾಳೆ,
ಹೊಡ್ಕೋದಲ್ಲ ಜಿತ್ಕೊಂಡಿದ್ರೆ ಇದಕ್ಕೆ ಸೋಪ್ ನೀರು ಅದು ಯಾವ ನೀರ್ಗೂ ಹೋಗುದಿಲ್ಲ ಪಾಪ, ಅದಕ್ಕೂ ಜಿತ್ಕೊಂಡಿದೆ.
ಅವ್ರ ಅಮ್ಮಂಗೆ ಆಗುತ್ತಲ್ಲ ಅಕ್ಕ, ಅದಕ್ಕೆ ಜೆನೆಟಿಕ್ಕು.
ಹ್ಮ್
ಇದು ನಾ ಅವಾಗಿಂದನೂ ನೋಡಿದ್ದೀನಿ.
ಇದು ಕಾಲು ಹೊಡ್ಕೊ ತಲೆನೋವಿಗೆ, ಕಾಲು ಹೊಡ್ಕೋದಕ್ಕೆ ಗಿಡ ಸೈಬಲ್.
ಅದೆಲ್ಲ ನಾರ್ಮಲ್, ಅದೆಲ್ಲ ನಾರ್ಮಲ್. ಇದಂತೂ ಸೈಬಾಲು. ನಮ್ಮಮ್ಮ ನೋಡಿ ಎಲ್ಲಿ ಕೊಂಡೈತೆ.
ನಾನು ತಲೆದ ಸಿಲೆ ಮಡಿಕೊಂಡಿದ್ದೀನಿ.
ಎಲ್ಲ ರಜೆ ಇಲ್ಲ ಅಂದ್ರೆ ಎಲ್ಲ ಆಚೆ ಇರ್ತಾರೆ.
ನಮ್ಮಪ್ಪ ಸ್ವಲ್ಪ ಕಿರ್ಚ್ಕೊಂಬ ನಡ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದ್ರಲ್ಲಿ ಎಷ್ಟು ಐಟಮ್ ಇಡ್ಬೋದಲ್ಲಕ್ಕ ಈ ಮಂಚ ತಂದಿರೋದಕ್ಕೆ.
ಹ್ಮ್
ರಜೆ ಬಂದ್ರೆ ಬರೇ ಜನ.
ಚೆನ್ನಾಗೈತಲ್ಲ? ಗೋಲ್ಡ್ ಸೀರೆಗೆ ಹೂವೆಲ್ಲ ಬರುತ್ತೆ.
ಹ್ಮ್ ಇದು ಇದು ಜಾಕೆಟ್ ಇದೇ ತರ ಇದೆ.
ಅದಕ್ಕೆ ಅದು ಇಲ್ಲ ಜಾಕೆಟ್ ಪಿಂಕು,
ಹ್ಮ್, ಈ ಕಲರ್ ಯಾವ್ದು ಇಲ್ಲ.
ಇದೊಂಥರ ಲೈಟ್ ಪಿಂಕ್. ಹ್ಞೂ, ಹೊಲಿಯಕ್ಕೆ ಹಾಕ್ಬಿಡು. ನೋಡಿ ನೋಡಿ ನಮ್ಮ ಮಮ್ಮಿ ಎಷ್ಟು ಸೀರೆ ಇಕ್ಕೊಂಡೈತಿ.
ಇದು ಬ್ಲೌಸ್. ಇನ್ನೊಂದು ಕೊಟ್ಟಿದ್ದೆ ನಿಮಗೆ.
ಹೊಲಿಯೋಕ್ಕೆ ಹೊಲಿಯಕ್ಕೆ ಕೊಡ್ತಾರದು, ಹೊಲಿಸ್ಕೊಡು ಅಂತ. ಅದು ಅಳತೆ ಬ್ಲೌಸ್ ಕೊಟ್ಬಿಡು, ಆಮೇಲೆ ತೊಗೊಂಡೋಗ್ತೀನಿ.
ಇನ್ನೊಂದು ಎಲ್ಲಿತ್ತು? ಎಲ್ಲ ಅಲ್ಲಿದೆ. ಹಾ, ಈ ಕಡೆ ಇರ್ಬೇಕು. ಪಲ್ಲವಿ ಕೊಡ್ಸಿದೆ. ಇವೆಲ್ಲ ಬ್ಲೌಸ್ ಪೀಸ್. ಪ್ಲೈನ್ ಬ್ಲೌಸ್ ಅಲ್ಲಿ ಎಷ್ಟು ಅಂತಂದೆ?
ಮುನ್ನೂರು.
ಲೈನಿಂಗ್ ಇಲ್ದೇನೆ?
ಲೈನಿಂಗ್ ಇಲ್ದಿರ ಕಡಿಮೆ ಅನ್ಸುತ್ತೆ, ಇನ್ನೂರೈವತ್ತು ಇನ್ನೂರು ಇರಬೇಕು. ಬ್ಲೌಸ್ಗಳಿಲ್ವಾ ನಿನ್ನ ಹತ್ರ?
ಅದೇ.
ಮತ್ತೆ ಇಕ್ಕೋ, ಯಾಕೆ ಹೊಲಿಸ್ತೀಯ?
ಇವೆಲ್ಲ ಅಂತ.
ಅವರೆಲ್ಲ ಲೈನಿಂಗ್ ಬಟ್ಟೆಗೆ ಬಳಸ್ಕೋಕ ಅಕ್ಕ. ಲೈ ಇದು ಕೊಡು, ಇದು ಲೈನಿಂಗ್ ಬಟ್ಟೆಗೆ ಬಳಸ್ಕೋತೀನಿ ಅದನ್ನು. ಅದನ್ನ ಇದಕ್ಕೆ ಕಾಟನ್ ತಾನೇ ಇದು?
ಹ್ಮ್
ಹಾಂ, ಇದಕ್ಕಾಗಲಿ ಬಿಡು.
ನೋಡಿ, ಇದು ಇದಕ್ಕಾಗ್ತದೇನ?
ಏನಣ್ಣ? ಹ್ಞೂ, ಇದಕ್ಕಾಗುತ್ತಕ್ಕ.
ಹ್ಮ್
ಕಾಟನ್ ತಾನೇ, ಮತ್ತೆ ಯೂಸ್ ಆಗುತ್ತೆ ಬಿಡು.
ಕಾಟನ್ ಇವು.
ಹ್ಞೂ, ಮತ್ತೆ ಆಯ್ತಲ್ಲ ಲೈನಿಂಗ್ ಬಟ್ಟೆ.
ಲೈನಿಂಗ್.
ಒಂದ್ ಗುಡಿ ಹತ್ರ ಇವ್ರು ಕುತ್ಕೊಂಡಿದ್ರು, ಅಲ್ಲಿ ಹೋಗಿ ಕೇಳ್ದೆ. ಫುಲ್ ಅವಾಗ ದೊಡ್ಡ ದೊಡ್ಡ ದೊಡ್ಡ.
ಅಪ್ಪ ಕಾಫಿ ಕುಡಿ ಅಂತ ನನ್ಗೆ ಹೇಳಿದ್ರು. ನಾನು ಕಾಫಿ ಬೇಡ ಅಂದೆ. ಕುಡಿ ಕುಡಿ ಅಂತೋ. ನಾನು ಕಾಫಿ ಕುಡಿಬೇಕಾದ್ರೆ ಐನೂರು ರೂಪಾಯಿ ಕೊಡು ಅಂದೆ.
ನಿನ್ಗೊತ್ತಿದ್ಯಾ?
ಏನು ಕಣ ಈ ಐನೂರು ರೂಪಾಯಿ?
ಕಾಫಿ ಕುಡಿಬೇಕು, ಕಾಫಿ ಕುಡಿದ್ರೆ ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಕಾಫಿ ಕುಡಿತಾಳೆ ಇವಾಗ, ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ.
Thank you so much ಅಣ್ಣ.
hmm ಹಾ.
ಮಧ್ಯಾಹ್ನ ಸೋಫಾ ಕೊಟ್ರಲ್ಲ ಮುನ್ನೂರು ರೂಪಾಯಿ, ಅದೆಲ್ಲಿ?
ಅದು ಕೊಡ್ತಾರೆ, ಮಕ್ಕಳು ಮಕ್ಕಳು ಕೊಡ್ತಾರೆ.
ಅದು ಸ್ವಲ್ಪ ಇದು ಸಪ್ರೇಟ್ ಕಾಫಿಗಾ?
ಹಾ ಹೌದು, ಕಾಫಿದು.
ಎಲ್ಲರೂ ಜಗತ್ತಲ್ಲಿ ನೋಡಿದ್ದೀರಾ, ಮಗಳು ಕಾಫಿ ಕುಡಿಲಿಂದ ಐನೂರು ರೂಪಾಯಿ ಕೊಡೋರ್ನ. ಸತ್ಯನ ನಿಜನ ಗೊತ್ತಿಲ್ಲ. ನೋಡು, ರಾತ್ರಿ ಊಟ ಮಾಡಲ್ಲ ಅಂತ ಹೇಳ್ತೀನಿ.
ಹ್ಞೂ ಮಗ.
ರಾತ್ರಿ ನಡಿ, ರಾತ್ರಿ ನಂಗೆ ಊಟ ಬೇಡ.
ಊಟ ಮಾಡಿ ಒಂದ್ ಸಾವಿರ ಕೊಡಿ ಅಂತ.
ನಡಿ ಅಂತ ಇಲ್ಲೇ ಇರೋಣ ಅನ್ಕೊಂಡಿದ್ದೀನಿ.
ಹಾ.
ಇಲ್ಲೇ ಇರ್ಬೇಕಾದ್ರೆ ಎರಡು ಸಾವಿರ ಕೊಡಬೇಕು.
ಹಾ. ಹೆಂಗ್ ಮಡಗಿದ್ರೆ ಬಾ, ತೋರಿಸ್ತೀನಿ ನನಗೆ. ಓ ನೋಡು.
ಈ ಅಕ್ಕಿ ನನಗಂತೂ ಎಷ್ಟು ಮುಗ್ದವ.
ಇದು ಏನಪ್ಪ?
ಏನು?
ಹಾಕೋಗಲ್ಲ ಕೇರಿ.
ನಮ್ಮ ಅಮ್ಮವರು ಅಕ್ಕಿ ಜಾಸ್ತಿ ತಗೊಬಿಟ್ಟಿದ್ರು.
ಅಕ್ಕಿನೇ ನಮ್ಮ ಮನೇಲಿ ಒಂದ್ ಒಂದ್ ಮೂಟೆ ಅಕ್ಕಿ ತಗೊಂಡ್ರೆ ಐದು ತಿಂಗಳು ಆಯ್ತು ಮಗ ಮಗಳೇ.
ಅವರು ಅವಾಗ ಜಾಸ್ತಿ ಅಕ್ಕಿ ತಗೊಬಿಟ್ಟಿದ್ರು. ಎರಡು ಮೂಟೆ ತಗೊಂಡಿದ್ರಿಲ್ಲ.
ಅಲ್ಲಲ್ಲ ಮಗ, ಏನಾಯ್ತು ಗೊತ್ತಾ ಮಗ, ಅಕ್ಕಿ ತೆಗೆದು ಎರಡು ತಿಂಗಳು ಇಟ್ಬಿಟ್ರಲ್ಲ ಮಗ.
ಅಯ್ಯೋ, ಎರಡ್ ಮೂಟೆ ತಗೊಂಡ್ ನನ್ಗೊಂದ್ ಮೂಟೆ ಪೆಟ್ರೋಲ್ ಬ್ಯಾಂಕ್ ಕೊಟ್ಟೆ, ಇಲ್ಲಾಂದ್ರೆ ಕತೆ ಗೋವಿಂದ ಹೋಗೋದಂದು.
ಏಯ್ ಗಾಯತ್ರಿ, ಇದೇನು ಇಲ್ಲ, ಅಕ್ಕಿ ಇಟ್ಬಿಟ್ಟಿದ್ರೆ ಅಕ್ಕಿ ಹಿಂಗಾಯ್ತು. ಇನ್ನೇ ಸತ ಎಷ್ಟೊಂದು ಮೂಟೆ ತಗೊಬಿಟ್ರೆ ಎರಡು ತಿಂಗಳು ಬರ್ತಾ ಸರಿ ಆಯ್ತು ಸುಮಾರು.
ಒಂದು ಮೂಟೆ ಏನು ಬೇಡ ಅಕ್ಕ, ಒಂದು ಹತ್ತು ಕೆ ಜಿ ತಗೊಳ್ರಕ್ಕ.
ಬೇರೆ ಎರಡ್ ಮೂಟೆ ಬೇಡಪ್ಪ.
ಒಂದ್ ಮೂಟೆ ತಗೊಂಡ್ ಒಂದ ಒಂದ್ ತಗೊಳ, ಎರಡು ತಿಂಗಳು ಆಯ್ತು ಕಣ, ಎರಡು ತಿಂಗಳು ತಲೆ ಆಯ್ತದೆ.
ಇಲ್ಲ, ಒಂದು ಮೂಟೆ ತಗೊಳ್ಳಿ ಸಾಕು, ಒಂದು ಮೂಟೆನೇ. ಅದೇ ಅಕ್ಕಿ ಅಮ್ಮ ಸೋಸಿ ಸೋಸಿ ಯೂಸ್ ಮಾಡ್ಬೇಕಂತ ತಲೆ ಕೆಟ್ಟು ಹೋಗ್ತೈತೆ ಅಂಗಡಿ ಅಕ್ಕಿ.
ಹಾ ಲೇ, ಒಂದ್ ನಾಲ್ಕೈದು ತಿಂಗಳು ಆಗುತ್ತೆ ಅಕ್ಕಿ ತಗೊಳ, ಅಕ್ಕಿ ಹಿಂಗ್ ಆಗುತ್ತೆ ಕಣೆ. ಒಂದ್ ಮೂಟೆ ತಗೊಂಡ್
ಏ ಈಗ ಮಗ ಮೂ ಮೂರ್ ತಿಂಗಳಾಯ್ತು ಹೋದ ಹದಿನೈದನೇ ತಾರೀಕಿಗೆ.
ಹಾಂ,
ಅಕ್ಕಿ ಸುರಿಕ್ ಶುರು ಮಾಡಿ ಇಲ್ಲ, ಇವ್ರೊಂದ್ ಮೂಟೆ ತಂದಿದ್ರು, ಅದೊಂದು ಅರ್ಧ ಮೂಟೆ ಇದ್ದು ಎತ್ಕೋಗೋದಕ್ಕೆ ಎತ್ಕೋಗ್ದೆ ಹೋದ್ರು.
ನಾವ್ ಬಂದು ಹಾ ಹಾ ಅದನ್ನ ಇದು ಮಾಡ್ದ.
ಏಳುವರೆ ಊಟ ಮಾಡಿ ಹೊರಡೋದು.
ಹಾ ಹ್ಮ್ ನೋಡ್ ಮಗ, ವೈಟ್ ಅಂಡ್ ವೈಟ್ ಮಗ.
ಹ್ಞೂ, ವೈಟ್ ಆ್ಯಂಡ್ ವೈಟು.
ಹ್ಮ್ ಹ್ಮ್ ಆಯ್ತು.
ನಮ್ಮ ಮಾವನ ಅಣ್ಣ ಅಂತಾನೆ ಕರೆಯೋದು ನನ್ನ ಆದ್ನಿ ಮತ್ತೆ ನಮ್ಮ ಯಜಮಾನ್ರು ನಮ್ಮ ಮಾವನ.
ಹೌದಾ? ಹಾ
ಆದ್ರೆ ಅವ್ರ ಅಮ್ಮನ ಅಮ್ಮ ಅಂತ ಕರೀತಾರೆ, ಅಪ್ಪನ ಮಾತ್ರ ಅಣ್ಣ.
ಹಾ
ಅಣ್ಣನ್ನ ಅಪ್ಪನ ಯೂಶ್ವಲಿ ಅಣ್ಣ ಅಂತಾರಣ್ಣ,
ಹಾ
ಈ ಗಾಯತಮ್ಮನ್ ಬಂದ್ರು ಅಷ್ಟೇ, ಅವ್ರ ಅಪ್ಪನ ಅಣ್ಣ ಅಂತಾನೆ ಕೂಗೋದು.
ಅಮ್ಮನ್ನ ಅಕ್ಕ. ಬಟ್ ತಾಯಿನ ಮಾತ್ರ ಅಕ್ಕ ಅಂತ ಕರೆಯಲ್ಲ, ನೀವೇ ಹಂಗೆ ಕಲ್ಸ್ಬಿಟ್ಟಿರೋದು ಅಕ್ಕ ಅಂತ ಹೇಳಿ.
ಹೌದಾ? ಹಾ ಈಗ ಬದಲಾಯಿಸ್ಕೊಳ್ಳಿ, ಬುದ್ಧಿ ಬಂದಲ್ಲ ಈಗ ಅಮ್ಮ ಅಂತ.
ಯಾರನ್ನೋ ಕರೀತಿದ್ದೀನಿ ಅನ್ಸುತ್ತಣ್ಣ.
ಹಾ ಗಾಯತ್ರಮ್ಮ ಅನ್ನು.
ಏ ಯಾರದ ಗಾಯ ಅಂತ ಕರಿತೀನಿ
ಹಾ ವೆಂಕಟೇಶಪ್ಪ ಅನ್ನು.
ಹಂಗೆ ವೆಂಕಟೇಶಪ್ಪ.
ಹಾ ಹಾ ವೆಂಕಟೇಶಪ್ಪ ಅನ್ನು, ಗಾಯತ್ರಮ್ಮ ಅನ್ನು.
ಓ,
ನಾನು ನಿಮ್ಮ ಅಕ್ಕನೇ ಎಷ್ಟು ವರ್ಷ ಆದ್ರೂ ಗಾಯತ್ರಿ ಅಂತ ಕರೀದು. ಓ ಹೋಗು
ಇನ್ನೇನು ಗಾಯತ್ರಿ ಸಾವಿತ್ರಿ ಅಂತ ಕರೀತೀಯಾ?
ಎಂತಂತಲ್ಲ ಬೇರೆಲ್ಲ, ಏಯ್ ಹೋಗೆ, ಏಯ್ ಬಾರ ಇಲ್ಲಿ ಅಂತಂತಾರಲ್ಲ.
ಅಕ್ಕ ಅಂದೇ ಇಲ್ವಾ ಅಕ್ಕ?
ಹಾ ಆ ಥರಲ್ಲ.
ಕೋಪದಲ್ಲೂ ಯಾವಾಗ ಒಂದೇ ಇಲ್ವಾ?
ಯಾಕಂದ್ರೆ ಎಲ್ಲ ಒಂದೇ.
ಹಾ,
ಏ ಹೋಗಿ ಬಾರ ಅಂತಾರಲ್ಲ ಕಣ, ಬಾರ ಮೇಲೆ ಹೋಗ ಮೇಲೆ ಅಂತ ಕಣ. ಈಗ ಕೇಳ್ಬೇಕಾದ್ರೆ ನಿಮ್ಮ ಅಕ್ಕನ.
ನೋಡಿಲ್ಲ.
ಸೀತಾಳಯ್ಯನ ನಗರಿ, ಮುಳ್ಳಯ್ಯನಗಿರಿ, ಕೆಮ್ಮಣ್ಣುಗುಂಡಿ, ಹೆಬ್ಬೆ ಫಾಲ್ಸು, ಹೆಬ್ಬೆ
ಹಾಂ, ಅಬ್ಬೆ ಫಾಲ್ಸು, ಹೆಬ್ಬೆ ಫಾಲ್ಸು ಇವೆಲ್ಲ ಅಲ್ಲೇ ಇರೋದು ಚಿಕ್ಕಮಂಗ್ಳೂರಲ್ಲೇ.
ಕಲ್ಕತ್ತಿ ಜಲಪಾತ ಅಂತೆ, ಮತ್ತೋಡಿ ಅಂತೆ.
ಹ್ಞೂ,
ರೆಸಾರ್ಟ್ಗಳೇ ಚಂದ ಅಲ್ಲಿ. ಬೆಟ್ ಇದ್ರ.
ಸೂರ್ಯ ಸೂರ್ಯ ಅವನಲ್ಲಕ್ಕ, ಅವ್ರದ್ದು ರೆಸಾರ್ಟ್ ಐತೆ ಅಲ್ಲೂ ಒಂದು. ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಡೇ ಮನೆಗೆ ಬಂದೆ. ಸೊ ಹೀಗಿತ್ತು ನಮ್ಮ ಅಮ್ಮನ ಮನೆ ಒಂದಿನ ನನ್ನ ಕಳೆದಿದ್ದು ವ್ಲಾಗು. ತುಂಬಾ ಖುಷಿ ಆಯಿತು, ಅವರು ತುಂಬ ಖುಷಿಪಟ್ಟರು. ಇಷ್ಟೊಂದು ಖುಷಿಯಾಗಿದ್ದು ನಾನು ತುಂಬ ದಿನದಿಂದ ನೋಡಿರಲಿಲ್ಲ ಅವರಿಬ್ಬರನ್ನ. ಸೊ ನಾನು ಆಗೋದಕ್ಕೆ ಇಬ್ಬರು ಖುಷಿಪಟ್ಟರು, ಹಾಗೆ ನನಗೂ ತುಂಬ ಖುಷಿ ಆಯಿತು. ಒಂಥರ ಚೇಂಜಸ್ ಥರ ಇತ್ತು. ಆರಾಮಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಫುಲ್ ಡೇ ಇದ್ದು ಮಧ್ಯಾಹ್ನ ನೈಟು ಎಲ್ಲ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನಮ್ಮ ಹಸ್ಬೆಂಡ್ ಮಧ್ಯಾಹ್ನನೂ ಬಂದಿದ್ದರು, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಕೈಮಾ ಉಂಡೆ ಸಾಂಬಾರು, ಚಿಕನ್ ಫ್ರೈ, ಮುದ್ದೆ, ಅನ್ನ ಮಾಡಿದರು. ಕೈಮಾ ಉಂಡೆ ಸಾಂಬಾರು ತುಂಬಾ ಚೆನ್ನಾಗಿತ್ತು. ನಾನು ತಿಂದು ಒಂದೂವರೆ ವರ್ಷ ಎರಡು ವರ್ಷ ಮೇಲಾಗಿತ್ತು. ನಾನೇ ಟ್ರೈ ಮಾಡ್ಬೋದು, ಬಟ್ ನಮ್ಮ ಅಮ್ಮನ ಕೈ ರುಚಿನೇ ಥರ ಡಿಫ್ರೆಂಟು. ಸಮ್ಟೈಮ್ಸ್ ಅವ್ರ ಕೈಲೂ ಸುಮಾರಾಗಿ ಬರ್ತದೆ, ಬಟ್ ಈ ಸರಿ ಸಖತ್ತಾಗಿ ಬಂದಿತ್ತು. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you, bye bye.